ನಾನ್ ವೆಜ್ ಅಡಿಗೆ ಮಾಡಲು ಬಾರದ ಅನಾಮಿಕಳ ಜೊತೆ ರಮೇಶ್ ಹತ್ತು ವರ್ಷ ಸಂಸಾರ ಮಾಡಿ ಹರೀಶ್, ಭವ್ಯ ಅನ್ನುವ ಮಕ್ಕಳಿಗೆ ತಂದೆಯಾಗಿರುತ್ತಾನೆ. ಈಗ ಆ ಮಕ್ಕಳು chicken burger ತಿನ್ನುವಷ್ಟು ಎತ್ತರವಾಗಿರ್ತಾರೆ. ಶಾರದಾ ಹೇಳಿದರು ನಾನ್ ವೆಜ್ ಅಡಿಗೆಯನ್ನು Anamika ಮಾಡಲಾರ್ದೆ ಹೋಗ್ತಾಳೆ. ರಮೇಶ್ ಹೇಳಿದರು ಕಲ್ತ್ಕೊಳ್ಳೋಕೆ ಆಗೋದಿಲ್ಲ. ಕಡೆಗೆ ಯೂಟ್ಯೂಬ್ ಅಲ್ಲಿ ಕೂಡ ನೋಡ್ಕೊಳ್ತಾ ಮಾಡಲಾರ್ದೆ ಹೋಗ್ತಾಳೆ Anamika. ಹೀಗಾದ್ರೆ ಹೇಗೆ? ಮದುವೆಯಾಗಿ ಹತ್ತು ವರ್ಷ ದಾಟಿದೆ, ಇನ್ನು ಚಿಕನು ಮಟನು ಮೀನು ಅಡಿಗೆ ಮಾಡಲು ಬಾರದೆ ಹೋದ್ರೆ ಹೇಗೆ? ನಾನು ಆಗ್ಲೇ ಹೇಳಿದ್ದೆ ಅಲ್ಲ ಅತ್ತೆ, ಈ ನಾನ್ ವೆಜ್ ಅಡಿಗೆ ಎಲ್ಲ ಕಲ್ತ್ಕೊಳ್ಳೋದು ಮಾಡೋದು ನನ್ನಿಂದ ಆಗಲ್ಲ ಅಂತ. ಆದ್ರೂ ಯಾಕೆ ಪದೇ ಪದೇ ಕಲ್ತ್ಕೋ ಅಂತ ನನ್ನ ಪ್ರಾಣ ತಿಂತಾ ಇದ್ದೀರಾ? ನಿನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ನಿನ್ ಹಾಗೆ ವೆಜ್ ಅಡಿಗೆ ತಿಂತಾ ಇಲ್ಲ, ನಾನ್ ವೆಜ್ ಅಡಿಗೆ ತಿಂತಾ ಇದ್ದಾರೆ. ಇನ್ನು ನಿನಗೆ ಮಾಡಲು ಬಾರದೇ ಇದ್ರೆ ಹೇಗೆ Anamika? ನಂಗೆ ಮಾಡೋಕ್ ಬರ್ದೇ ಇದ್ರೆ ಏನು ಅತ್ತೆ, ನೀವು ಮಾವಯ್ಯ ಅವರು ಇದ್ದೀರಲ್ಲ, ಯಾರಿಗೆ ಆದ್ರೆ ಅವರು ಮಾಡಿ ಕೊಡ್ತಾ ಇಷ್ಟು ಕಾಲ ಬಂದಿದ್ದೀರಲ್ಲ, ಇನ್ನು ಮೇಲಿಂದ ಕೂಡ ಹಾಗೆ ಮಾಡ್ತಾ ಇರಿ. ಆಗ ನನ್ಗೆ ಈ ನಾನ್ ವೆಜ್ ಬಾಧೆ ಇರಲ್ವಲ್ಲ. ಅಜ್ಜಿ, ತಾತಯ್ಯ, ತಂದೆ ಎಷ್ಟು ಮಾಡಿದ್ರು ಮಕ್ಕಳಿಗೆ ತಾಯಿ ಕೈಯ ಅಡಿಗೆ ತಿನ್ಬೇಕು ಅಂತ ಆಸೆ ಒಂದು ಇರುತ್ತೆ ಸೊಸೆ. ಎಷ್ಟು ಆಸೆ ಬಂದ್ರು ಈಗ ನಾನು ಅಡಿಗೆನ ಕಲೀಲಾರೆ ಅತ್ತೆ, ಮಕ್ಕಳಿಗಾಗಿ ಏನೂ ಮಾಡಲಾರೆ. ಹಾಗಂದ್ರೆ ಮಕ್ಕಳು ಬೇಸರ ಮಾಡ್ಕೋತಾರೆ ಕಣೇ, ನನ್ನ ಮಾತು ಕೇಳೇ. ಸರಿ ಬಿಡಿಯತ್ತೆ ಎಂದು ಹೇಳಿ ಸುಮ್ಮನಿರುತ್ತಾಳೆ. ಆದರೆ ಕಲ್ತ್ಕೊಳ್ಳುವ ಪ್ರಯತ್ನ ಮಾತ್ರ ಮಾಡೋದಿಲ್ಲ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಮನೆ ಕೆಲಸ ಅಡುಗೆ ಕೆಲಸ ಮಾಡಿಕೊಳ್ಳುತ್ತಾ ನಾನ್ ವೆಜ್ ಎನ್ನುತ್ತಲೇ ಹೊರಗೆ ಬಂದು ಕುತ್ಕೋತಾಳೆ. ಒಂದು ದಿನ ಕತ್ತಲಾಗುತ್ತಾ ಇರುವ ಆಫೀಸಿಂದ ರಮೇಶ್ ಮನೆಗೆ ಹೊರಟು ದಾರಿಯಲ್ಲಿ ಒಂದು ಚಿಕನ್ ಶಾಪ್ ಹತ್ರ ನಿಲ್ಲುತ್ತಾನೆ. ದುಡ್ಡು ಕೊಟ್ಟು ಒಂದು ಕೆಜಿ ಚಿಕನ್ ತೆಗೆದುಕೊಳ್ಳುತ್ತಾನೆ. ತಿರುಗಿ ಬೈಕ್ ಮೇಲೆ ತನ್ನ ಮನೆ ಕಡೆಗೆ ಹೋಗ್ತಾ ಇರ್ತಾನೆ. ಕಿಚನ್ ಒಳಗಿರುವ Anamika ಗಾಬರಿಯಾಗಿರ್ತಾಳೆ. ಶಾರದಾ ಅನಾಮಿಕಳನ್ನು ನೋಡಿ, ಮದ್ವೆಯಾಗಿ ಹತ್ತು ವರ್ಷ ಆಗ್ತಾ ಇದೆ ಸೊಸೆ, ಇನ್ನು ನಾನ್ ವೆಜ್ ಮಾಡೋದಕ್ಕೆ ಬರ್ತಾ ಇಲ್ಲ ನಿಂಗೆ. ಯಾವಾಗ ಮಗ ಚಿಕನ್ ತಗೊಂಡ್ ಬರ್ತಾನೆ ಅಂತ ತಿಳಿತಾ ಇಲ್ವೋ ಅವಾಗ ಗಾಬರಿ ಆಗ್ತಾ ಇರ್ತೀಯ. ಏನ್ ಮಾತಾಡ್ಬೇಕು ಅಂತ ಕೂಡ ನನ್ಗೆ ಅರ್ಥವಾಗ್ತಿಲ್ಲ ಅತ್ತೆ. ಈಗಲಾದ್ರೂ ಮಿಂಚಿ ಹೋಗಿದ್ದೇನಿದೆ, ಏನು ಇಲ್ವಲ್ಲ. ನಾನ್ ವೆಜ್ ಅಡಿಗೆ ಮಾಡೋದು ಕಲ್ತ್ಕೋತಾಯಿ. ಎಲ್ಲ ತರದ ಅಡಿಗೆ ಮಾಡೋದು ಅನ್ನೋದು ನಮ್ಮ ಹೆಂಗಸರ ಅದೃಷ್ಟ. ಗಂಡನ ಪ್ರೇಮ, ಮಕ್ಕಳ ಪ್ರೇಮ ನಮ್ಗೆ ದಕ್ಕುವುದು ಈ ಅಡಿಗೆಯಿಂದನೇ. ಒಬ್ಬ ಅತ್ತೆ ಹಾಗಲ್ಲದೆ ಒಬ್ಬ ಅಮ್ಮನ ಹಾಗೆ ಹೇಳ್ತಾ ಇದ್ದೀನಿ, ನೀನ್ ಯಾವತ್ತಿಗಾದ್ರೂ ನಾನ್ ವೆಜ್ ಅಡ್ಗೆ ಮಾಡೋದನ್ನ ಕಲ್ತ್ಕೋ ಸೊಸೆ. ಸರಿ ಅತ್ತೆ, ನೀವ್ ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ, ಏನೇನಾದ್ರೂ ನಾನು ಎಲ್ಲ ತರದ ನಾನ್ ವೆಜ್ ಅಡಿಗೆನ ಮಾಡೋದು ಕಲ್ತ್ಕೋತೀನಿ. ಎರಡು ಮೂರು ಅಡಿಗೆ ಹಾಳಾದ್ರೂ ಸರಿ, ನಾಲ್ಕು ಅಡಿಗೆ ಚೆನ್ನಾಗೆ ಬರುತ್ತಲ್ಲ. ಹೌದು ಸೊಸೆ ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಇನ್ನು ರಮೇಶ್ ಚಿಕನ್ ತೆಗೆದುಕೊಂಡು ಮನೆಗೆ ಬರುತ್ತಾನೆ. Anamika, ಚಿಕನ್ ಕರಿ ಮಾಡ್ತೀಯಾ, ಇಲ್ಲ ಅಂದ್ರೆ ಯಾವತ್ತಿನ ಹಾಗೆ ನಾನೇ ಮಾಡ್ಲಾ? ನಾನು ಮಾಡ್ತೀನಿ ರೀ. ಆ ಚಿಕನ್ ಕರಿ ಹೇಗೆ ಮಾಡ್ಬೇಕು ನೀವ್ ಹೇಳಿ, ಇನ್ ಮೇಲಿಂದ ನಾನೇ ಮಾಡ್ತೀನಿ. ಅಮ್ಮ, ನಾನ್ ಕೇಳೋದು ನಿಜವೇನಾ? ನಾನ್ ನೋಡ್ತಾ ಇರೋದು ಕನಸಲ್ವಲ್ಲ? ಇಲ್ಲ ರೀ, ಕನಸಲ್ಲ, ನಿಜಾನೇ. ಇನ್ ಮೇಲಿಂದ ನಾನೇ ನಾನ್ ವೆಜ್ ಅಡ್ಗೆ ಎಲ್ಲ ಮಾಡ್ತೀನಿ ಎಂದು Anamika ಹೇಳಿದ ಮಾತನ್ನು ರಮೇಶ್ ನಂಬುತ್ತಾನೆ. ಇನ್ನು ಆ ಹೊತ್ತು ರಮೇಶ್ ಹೇಳಿದ ಹಾಗೆಯೇ Anamika ಚಿಕನ್ ಮಾಡಲಿಕ್ಕೆ ಪೂರ್ತಿ ಮಾಡ್ತಾಳೆ.
ಚಳಿ ಸಾಯಿಸುತ್ತಾ ಇದ್ದರೆ ಬಿಸಿ ಬಿಸಿ ಚಿಕನ್ ಹಾಕಿಕೊಂಡು ಎಲ್ಲರೂ ಹೊಟ್ಟೆ ತುಂಬಾ ತಿನ್ನುತ್ತಾರೆ. ಅನಾಮಿಕಳನ್ನು ತುಂಬಾ ಚೆನ್ನಾಗಿ ಮಾಡಿದೀಯಾ ಅಂತ ಮೆಚ್ಚಿಕೊಳ್ಳುತ್ತಾರೆ. Anamika ಕೂಡ ಸಂತೋಷ ಪಡುತ್ತಾಳೆ. ಇನ್ನು ಮಾರನೇ ದಿನ Anamika ಸ್ಕೂಲಿಂದ ಮಕ್ಕಳನ್ನು ಕರೆದುಕೊಂಡು ಮನೆ ಕಡೆಗೆ ನಡೆಯುತ್ತಾ ಇರುತ್ತಾಳೆ. ಮಮ್ಮಿ, ಡ್ಯಾಡಿ ಆಫೀಸಿಂದ ಬರುವಾಗ ನಮ್ಗಾಗಿ chicken burger ತಗೊಂಡ್ಬರ್ತೀನಿ ಅಂತ ಹೇಳಿದ್ರಲ್ವಾ? ಹೇಳಿಲ್ಲ ಅಣ್ಣಯ್ಯ, ಸ್ಕೂಲಿಂದ ಮನೆಗೆ ಹೋಗುವಾಗ ಮಮ್ಮಿ chicken burger ತಿನ್ನಿಸ್ಕೊಂಡು ಹೋಗ್ತಾಳೆ ಅಂತ ಹೇಳಿದ್ರಲ್ಲ ಮಮ್ಮಿ ಎಂದು ಮಕ್ಕಳು ಅನ್ನುತ್ತಾ ಇದ್ದರೆ ತಾಯಿಯಾಗಿ Anamika ಅರ್ಥ ಮಾಡಿಕೊಂಡು ಹೀಗಂತಾಳೆ, ಇಬ್ಬರು ಹೇಳಿದ್ದು ಅಲ್ಲ, ಮನೆಯಲ್ಲಿ ನನ್ನೇ ಮಾಡು ಅಂತ ಅಪ್ಪ ಹೇಳಿದ್ದಾರೆ. ಮನೆಗೆ ಹೋದ ಮೇಲೆ ನಾನು ಬಿಸಿ ಬಿಸಿಯಾಗಿ chicken burger ನಿಮ್ಮಿಬ್ಬರಿಗಾಗಿ ಮಾಡಿಕೊಡ್ತೀನಿ, ಸೈಲೆಂಟ್ ಆಗಿ ಮನೆಗೆ ನಡೀರಿ. ನಿನಗೆ chicken burger ಮಾಡೋದು ಬರುತ್ತಾ ಮಮ್ಮಿ? ನಿನ್ನೆ ಚಿಕನ್ ಕರಿ ಮಾಡಿದ್ದೀನಲ್ಲ, ಹಾಗೆ ಈ ದಿನ chicken burger ಮಾಡಿ ಕೊಡ್ತೀನಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಕಿಲಕಿಲ ನಗುತ್ತಾರೆ. ಯಾಕೆ ನಗ್ತಾ ಇದ್ದೀರಾ ಮಕ್ಕಳೇ? ನನಗೆ chicken burger ಅಂದ್ರೆ ಏನೋ ಗೊತ್ತಿಲ್ಲ ಅನ್ಕೋತಾ ಇದ್ದೀರಲ್ಲ? ಹೌದು ಮಮ್ಮಿ, chicken burger ಅಂದ್ರೆ ಚಿಕನ್ ಕರಿ ಮಾಡಿದ ಹಾಗ ಅಲ್ಲ ಮಮ್ಮಿ, ಟೂ ಬನ್ಸ್ ಮಧ್ಯದಲ್ಲಿ ಚಿಕನ್ ಹಾಕಿ ಮಾಡ್ತಾರೆ ಮಮ್ಮಿ. ಸರಿ ಕಣೋ, ಹೇಗೋ ಯೂಟ್ಯೂಬ್ ಇದೆ ಅಲ್ಲ, ನಾನು ಅದರಲ್ಲಿ ನೋಡಿ chicken burger ಮಾಡೋದು ಕಲ್ತ್ಕೋತೀನಿ. ನಿಮ್ಗೆ ಈ ದಿನ ಅಲ್ಲದಿದ್ರು ನಾಳೆ ಆದ್ರೂ ಸರಿ chicken burger ಮಾಡಿ ಕೊಡ್ತೀನಿ. ನಕ್ಕ ಬಾಯಿನಿಂದಲೇ ಮಮ್ಮಿ ನೀನ್ ಮಾಡಿದ chicken burger ಚೆನ್ನಾಗಿದೆ ಅಂತ ನೀವೇ ಮೆಚ್ಕೋತೀರಾ ಎಂದು ಹೇಳುತ್ತಾ ಮಕ್ಕಳನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಮನೆಯಲ್ಲಿ ಶಾರದಾ ಕೂತ್ಕೊಂಡು ಹಣ್ಣು ತಿಂತಾ ಇರ್ತಾಳೆ. ಭವ್ಯ ಹರೀಶರು ಶಾರದಳ ಹತ್ರ ಬರ್ತಾರೆ. ಮಕ್ಕಳಿಗೆ ಹಣ್ಣು ಕೊಟ್ಟು ತಿನ್ನು ಅಂತ ಹೇಳುತ್ತಾಳೆ. ನಮ್ಗೆ ಹಣ್ಣು ಬೇಡ ಅಜ್ಜಿ, ಮಮ್ಮಿ ಮಾಡುವ chicken burger ಬೇಕು. chicken burger ಬೇಕಾ? ಅದು ನಿಮ್ ಮಮ್ಮಿ ಮಾಡ್ತಾಳ? ಸರಿ ಮಕ್ಕಳೇ, ನಿಮ್ ಮಮ್ಮಿ ನಿಮ್ಗೆ chicken burger ಮಾಡಿ ಕೊಡ್ಬೇಕು ಅಂದ್ರೆ ಮೊದಲು ಅವಳು ಕಲ್ತ್ಕೋಬೇಕಲ್ಲ, ಆಮೇಲೆ ನಿಮ್ಗೆ ಮಾಡಿ ಕೊಡ್ತಾಳೆ. ಅತ್ತೆ, ಈಗ ನಾನು ಹೋಗಿ ಯೂಟ್ಯೂಬ್ ನೋಡ್ತೀನಿ, chicken burger ಹೇಗೆ ಮಾಡ್ತಾರೋ ನೋಡ್ತೀನಿ, ಹಾಗೆ ಮಾಡೋದು ನಾನು ಶುರು ಮಾಡ್ತೀನಿ. ಸರಿ ಕಣೆ ಸೊಸೆ, ನೀನು ಮನಸ್ಸಿಟ್ಟು ಮಾಡ್ಬೇಕು ಅಂತಂದ್ರೆ ಏನಾದ್ರೂ ಮಾಡ್ತೀಯಾ? ಮೊನ್ನೆವರೆಗೆ ನಾನ್ ವೆಜ್ ಅಡಿಗೆ ಮಾಡಿದ್ದೇ ಇಲ್ಲ. ಆದ್ರೆ ಗಂಡನ ಪ್ರೇಮ ಮಕ್ಕಳ ಪ್ರೇಮ ಹೊಂದ್ಬೇಕು ಅಂದ್ರೆ ಅವ್ರಿಗೆ ಇಷ್ಟವಾದ ಎಲ್ಲ ತರದ ಅಡಿಗೆ ಮಾಡಿ ಇಡ್ಬೇಕು ಅಂತ ಹೇಳಿದಾಗಿಂದ ನೀನು ಚಿಕನ್ನು ಮಟನ್ನು ಮೀನೆ ಸಾರು ಮಾಡೋದು ಚೆನ್ನಾಗಿ ಕಲ್ತ್ಕೊಂಡಿದ್ಯಾ, ಈಗ್ಲೂ ಮಾಡ್ತಾ ಇದ್ಯಾ. ಈಗ ಈ chicken burger ಕೂಡ ಮಾಡ್ತೀಯಾ. ಹೋಗಿ ಮಕ್ಕಳೇ, ನಿಮ್ಮಮ್ಮ ಮಾಡುವ ಬಿಸಿ ಬಿಸಿಯಾದ chicken burger ತಿನ್ನಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ರೂಮ್ ಒಳಗೆ ಹೋಗುತ್ತಾರೆ. Anamika ಸೆಲ್ ಫೋನ್ ತೆಗೆದುಕೊಂಡು ಕಿಚನ್ ಒಳಗೆ ಬರ್ತಾಳೆ. ಸ್ವಲ್ಪ ಸಮಯ chicken burger ಹೇಗೆ ಮಾಡಬೇಕು ಎಂದು ನೋಡಿ ಅರ್ಥ ಮಾಡಿಕೊಳ್ಳುತ್ತಾಳೆ. ತಕ್ಷಣ ಚಿಕನ್ ಶಾಪ್ಗೆ ಹೋಗ್ತಾಳೆ. ಚಿಕನ್ ತೆಗೆದುಕೊಂಡು ಮನೆಗೆ ಬರ್ತಾಳೆ. chicken burger ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಹೀಗೆ ಸಮಯ ಕಳೆಯುತ್ತಾ ಇರುತ್ತದೆ. ಚಳಿಗಾಲವಾಗಿದ್ದರಿಂದ ಚಳಿ ವಿಪರೀತವಾಗಿರುತ್ತದೆ. ಶಾರದಾ ಪ್ರಸಾದ್ ಮಕ್ಕಳು ಸೇರಿ ಮನೆಯ ಮುಂದೆ ಚಳಿಗೆ ಬೆಂಕಿ ಹಾಕಿಕೊಂಡು ಅಲ್ಲಿ ಕೂತಿರ್ತಾರೆ. ಅಜ್ಜಿ, ಮಮ್ಮಿ ಒಳಗಡೆ ಏನ್ ಮಾಡ್ತಾ ಇದ್ದಾಳೆ?
ಮಮ್ಮಿ chicken burger ಮಾಡ್ತಾ ಇದ್ದಾಳೆ ಅಣ್ಣಯ್ಯ. ವಾವ್ ತಂಗಿ, ಅಂದ್ರೆ ನಾವು ಇನ್ಮೇಲಿಂದ ಚಿಕನ್ ಬರ್ಗರ್ಗಾಗಿ ಹೊರಗೆ ಹೋಗಬೇಕಾದ ಕೆಲಸವೇ ಇಲ್ಲ. ಅಪ್ಪಂಗೆ ಫೋನ್ ಮಾಡಿ ಆಫೀಸಿಂದ ಬರುವಾಗ ನಮ್ಗಾಗಿ chicken burger ತಗೊಂಬ ಅಂತ ಹೇಳುವ ಅಗತ್ಯನೇ ಇಲ್ಲ. ಅಪ್ಪನ್ನ ನಾವು ಕಷ್ಟ ಕೊಡಬೇಕಾದ ಅಗತ್ಯನೇ ಇರಲ್ಲ. ಅಣ್ಣಯ್ಯ, ನೀನು ಆಗ್ಲೇ ಅಷ್ಟು ದೂರ ಆಲೋಚಿಸ್ಬೇಡ. ಮೊದಲು ಮಮ್ಮಿ ಮಾಡುವ ಚಿಕನ್ burger ಚೆನ್ನಾಗಿರ್ಬೇಕಲ್ವಾ ಎಂದು ಭವ್ಯ ಅನ್ನುತ್ತಾ ಇರುವಾಗ Anamika ಬಿಸಿ ಬಿಸಿಯಾಗಿ ಎರಡು ಮೂರು chicken burger ಅನ್ನು ಪ್ಲೇಟ್ ಅಲ್ಲಿ ಇಟ್ಟುಕೊಂಡು ಅವ್ರ ಹತ್ರಕ್ಕೆ ಬರ್ತಾಳೆ. ಮಕ್ಕಳೇ ತಗೊಳ್ಳಿ, ನೀವು ಕೇಳಿದ ನಿಮಗೆ ಬೇಕಾದ chicken burger ರೆಡಿಯಾಗಿ ನಿಮ್ ಹತ್ರಕ್ಕೆ ಬಂದಿದೆ, ನೀವು ತಿಂದು ಹೇಗಿದೆಯೋ ಹೇಳಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಶಾರದಾ ಮಾತ್ರವೇ ತೆಗೆದುಕೊಳ್ಳುತ್ತಾರೆ. ಮಾವಯ್ಯ, ನಿಮ್ ಕೂಡ ಈ ಚಿಕನ್ ಬರ್ಗರ್ನ ತಗೊಂಬರ್ತೀನಿ ರೀ. ನನಗೀಗ ಏನು ಬೇಡಮ್ಮ, ನಾನು ಆಮೇಲೆ ತಿಂತೀನಿ ಎಂದು ಹೇಳುತ್ತಲೇ Anamika ಸುಮ್ಮನಿರುತ್ತಾಳೆ. ಹರೀಶ್ ಭವ್ಯ ಶಾರದಾ ಬಿಸಿ ಬಿಸಿಯಾಗಿ Anamika ಮಾಡಿದ chicken burger ಅನ್ನ ತಿಂತಾರೆ. ಮೂವರಿಗೂ ತುಂಬಾ ಹಿಡಿಸುತ್ತದೆ. ಸಂತೋಷ ಪಡುತ್ತಾ ಗಬಗಬ ತಿಂತಾ ಇರ್ತಾರೆ. ಇನ್ನು ಆಗಲೇ ಆಫೀಸಿಂದ ರಮೇಶ್ ಮನೆಗೆ ಬರ್ತಾನೆ. ಚಳಿಯನ್ನು ತಡೆಯಲಾರದೆ ಚಳಿ ಕಾಯಿಸಿಕೊಳ್ಳುತ್ತಾ ಅವನೇ ಬೆಂಕಿ ಹತ್ರ ನಿಲ್ಲುತ್ತಾನೆ. ಡ್ಯಾಡಿ, ಮಮ್ಮಿ ನಮಗಾಗಿ ಚೆನ್ನಾಗಿರುವ chicken burger ಮಾಡಿದ್ದಾಳೆ, ನೀನು ಟೇಸ್ಟ್ ಮಾಡ್ಬೇಕು ಡ್ಯಾಡಿ. ಮಮ್ಮಿ, ಡ್ಯಾಡಿಗೊಂದು ಕೊಡು, ಬಿಸಿ ಬಿಸಿಯಾಗಿ ಚಿಕನ್ ಬರ್ಗರ್ನ ತಗೊಂಬಂದು ಕೊಡು ಮಮ್ಮಿ. ಈಗ್ಲೇ ತಗೊಂಬರ್ತೀನಿ ಮಗು ಎಂದು ಹೇಳಿ Anamika ಒಳಗಡೆಗೆ ಹೋಗುತ್ತಾಳೆ. ಏನಮ್ಮ, ಮಕ್ಕಳು ಹೇಳಿದ್ದು ನಿಜವೇನಾ? Anamika chicken burger ಚೆನ್ನಾಗಿ ಮಾಡಿದ್ದಾಳಾ? ಹೌದು ಡ್ಯಾಡಿ, ಮಮ್ಮಿ ಚಿಕನ್ ಬರ್ಗರ್ನ ಸೂಪರ್ ಆಗಿ ಮಾಡಿದ್ದಾಳೆ. ನೀನ್ ಹೇಳು ಅಜ್ಜಿ. ಯಾವ ಮಾತಿಗೆ ಆ ಮಾತು ಅನ್ಲೇಬೇಕು ಕಣೋ. ಮೊನ್ನೆ ಚಿಕನ್ ಕರ್ರಿ ಚೆನ್ನಾಗಿ ಮಾಡಿದ್ಲು, ಈ ದಿನ ಅಂತೂ chicken burger ಕೂಡ ಚೆನ್ನಾಗಿ ಮಾಡಿದಾಳೆ. ಇನ್ನು Anamika ಕೂಡ ಆಲ್ ರೌಂಡರ್ ಅನ್ನೋ ಮಾತು, ಎಲ್ಲ ತರದ ಅಡುಗೆ ರುಚಿಯಾಗಿ ಮಾಡ್ತಾ ಇದ್ದಾಳೆ ಎಂದು ಹೇಳುತ್ತಾ ಇರುವಾಗ Anamika ಬಿಸಿ ಬಿಸಿ burger ತೆಗೆದುಕೊಂಡು ಬಂದು ಗಂಡ ರಮೇಶನಿಗೆ ಕೊಡುತ್ತಾಳೆ. ರಮೇಶ್ ಆತುರತೆಯಿಂದ ತಿನ್ನುತ್ತಾನೆ. ಅವನಿಗೆ ಕೂಡ ತುಂಬಾ ಹಿಡಿಸುತ್ತದೆ. ವಾವ್ Anamika, ತುಂಬಾ ಸೂಪರ್ ಆಗಿ ಮಾಡಿದೀಯ ಗೊತ್ತಾ, ರಿಯಲಿ ಫಂಟಾಸ್ಟಿಕ್. ನಾನು ಹೊರಗಿನಿಂದ ಕೊಂಡ್ಕೊ ಬರ್ಬೇಕಾದ ಕೆಲಸವೇ ಇಲ್ಲ. Small size chicken burger single ನೂರು ರೂಪಾಯಿ ಇದೆ ಹೊರಗಡೆ ಶಾಪಲ್ಲಿ. ಅದೇ ನಮ್ಮ ಹತ್ರ ಮಾಡ್ಕೊಂಡ್ರೆ ಬಹಳ ಸೇವ್ ಆಗುತ್ತೆ. ಅಂದ್ರೆ ಇನ್ನು ಮೇಲಿಂದ ನಮ್ಮ ಮಕ್ಕಳಿಗೆ ಯಾವಾಗ chicken burger ತಿನ್ಬೇಕು ಅಂತ ಅನ್ಕೊಂಡ್ರು, ಯಾವಾಗ ಬೇಕಂದ್ರುನು ಆಗ ನಾನು ಮನೇಲೇ ರೆಡಿ ಮಾಡ್ತೀನಿ ರೀ. ಸರಿ Anamika, ಎಲ್ಲದ್ರ ಮೇಲೆ ಸಾಧಿಸಿದ್ಯಾ. ಚಳಿಗಾಲದಲ್ಲಿ ಬಿಸಿ ಬಿಸಿ chicken burger ತಿನ್ನಿಸಿ ನನ್ನಿಂದ ಚಳಿನ ದೂರ ಮಾಡ್ದೆ. ಹೌದು ಸೊಸೆ, ನೀನು ಬಿಸಿ ಬಿಸಿಯಾಗಿ ಮಾಡಿದ್ದ chicken burger ತಿಂದ ಮೇಲೆ ಇನ್ನು ಚಳಿ ಎಲ್ಲಿಂದನೋ ಬರ್ತಾ ಇಲ್ಲ ಸೊಸೆ. ಅತೆ ಏನು ಅಂದ್ರೆ ನೀವ್ ಹೀಗೆ ಅಂತ ಇದ್ರೆ ನನಗ್ ಕೂಡ ದುಡ್ಡು ಸಂಪಾದಿಸುವ ಆಲೋಚನೆ ಬರ್ತಾ ಇದ್ದೀರಿ. ಅದೇನೋ ಹೇಳು ಅಂತೀರಾ? ಏನಿದೆ, ಈ ಚಳಿಗಾಲದಲ್ಲಿ ಬಿಸಿ ಬಿಸಿ chicken burger ಮಾರೋಣ ಅಂತ ಅಲ್ವಾ? ಹೌದು ರೀ, ಅಷ್ಟು ಚೆನ್ನಾಗಿ ನೀವು ಹೇಗೆ ಹೇಳಬಲ್ಲಿರಿ? ನೀನೇನೋ ನಿನ್ನ ಮನಸ್ಸೇನೋ ನನಗೆ ಪೂರ್ತಿಯಾಗಿ ಗೊತ್ತು Anamika. ನಿನಗೆ ಬಂದ ಆಲೋಚನೆ ಚೆನ್ನಾಗಿದೆ. ಇನ್ನು ತಡ ಮಾಡದೆ ದಿನವೂ ಹೀಗೆ ಚಳಿಗಾಲದಲ್ಲಿ ಬಿಸಿ ಬಿಸಿ ಚಿಕನ್ ಬರ್ಗರ್ನ ರೆಡಿ ಮಾಡಿ ಮಾರ್ತಾ ಇರು. ನನ್ನ ಸ್ಯಾಲರಿಗೆ ನಿನ್ನ ಸಂಪಾದನೆ ಕೂಡ ಜೊತೆ ಆದ್ರೆ ಇನ್ನೂ ಚೆನ್ನಾಗಿರುತ್ತಲ್ಲ. ಹಾಗೆ ರೀ, ನಾಳೆ ಒಳ್ಳೆ ಮುಹೂರ್ತವಿದೆ. ನಾಳೆ ಒಳ್ಳೆ ಜಾಗ ನೋಡ್ಕೊಂಡು ಸಾಯಂಕಾಲದ ಹೊತ್ತು ಚಳಿ ಶುರುವಾಗುತ್ತಾ ಇರುತ್ತಲ್ಲ, ಇನ್ನು ನಾನು ಬಿಸಿ ಬಿಸಿಯಾಗಿ chicken burger ರೆಡಿ ಮಾಡಿ ಒಳ್ಳೆ ಜಾಗದಲ್ಲಿ ಮಾರಲಿಕ್ಕೆ ಶುರು ಮಾಡ್ತೀನಿ ರೀ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ಅನಾಮಿಕಳಲ್ಲಿ ಬಂದ ಈ ಬದಲಾವಣೆಗಾಗಿ ಎಲ್ಲರೂ ಮೆಚ್ಚಿಕೊಳ್ಳುತ್ತಾರೆ. ಹಾಗೆ Anamika ಚಳಿಗಾಲದಲ್ಲಿ ಬಿಸಿ ಬಿಸಿ chicken burger ಅನ್ನ ರೆಡಿ ಮಾಡಿ ಮಾರ್ತಾ ಇರ್ತಾಳೆ. ಬಂದ ದುಡ್ಡನ್ನು ತೆಗೆದುಕೊಂಡು ಬಂದು ರಮೇಶನ್ಗೆ ಕೊಡ್ತಾ ಇದ್ಲು. ರಮೇಶ್ ಆ ದುಡ್ಡನ್ನು ನೋಡಿ ಬಹಳ ಸಂತೋಷ ಪಡುತ್ತಾ ಇದ್ದ. ಹಾಗೆ ಅನಾಮಿಕಳ ಜೀವನ ಸಂತೋಷದಿಂದ ಮುಂದಕ್ಕೆ ಸಾಗುತ್ತಾ ಇರುತ್ತೆ. ಲಾಕರ್ ತುಂಬಾ ಇರುವ ದುಡ್ಡನ್ನು ನೋಡುತ್ತಾ ಅನಾಮಿಕ್ ಸಂತೋಷ ಪಡ್ತಾ ಇರ್ತಾಳೆ. ಅವಳ ಗಂಡ ರಮೇಶ್ ಆಗಲೇ ಅಲ್ಲಿಗೆ ಬರ್ತಾನೆ. Anamika, ನಂಗೊಂದ್ ಲಕ್ಷ ರೂಪಾಯಿ ಕೊಡು. ಲಕ್ಷ ಅಲ್ದಿದ್ರೆ ಎರಡ್ ಲಕ್ಷ ಕೊಡ್ತೀನಿ. ಏನಕ್ಕೆ ಹೇಳಿ? ನೀನು ಮಹಾ ಜಿಪುಣಿ ಅಂತ ನನ್ನ ಫ್ರೆಂಡ್ಸ್ ಅಂತ ಇದ್ದಾರೆ. ನಾನು ಎಲ್ಲಿ ಜಿಪುಣತನ ತೋರಿಸಿದೇನೋ ನಿಮ್ಮ ಫ್ರೆಂಡ್ಸ್ನ ಕೇಳ್ಬೇಕಾಗಿತ್ತಲ್ಲ. ನಿನ್ನನ್ನ ಅಷ್ಟು ಮಾತಂದ ಮೇಲೆ ನಾನು ಅವ್ರನ್ನ ಕೇಳ್ದೆ ಇರ್ತೀನ ಹೇಳು? ಕೇಳ್ದೆ. ಅವ್ರು ಹೇಳಿದ್ದು ಕೇಳಿದ ನಂತರ ನನಗೂ ನಿಜಾನೇ ಅನಿಸ್ತು. ಏನು ನಿಜ ಅನಿಸ್ತಾ ಇದೆ? ನಾನು ಜಿಪುಣಿತನ ಮಾಡ್ತಾ ಇದ್ದೀನಿ ಅಂತನಾ? ನೀನಲ್ಲ, ನಾನು ಮಾಡ್ತಾ ಇದ್ದೀನಿ ಅಂತ ಎಂದು ರಮೇಶ್ ಹೇಳುತ್ತಲೇ Anamika ಅಯೋಮಯದಿಂದ ನೋಡುತ್ತಾ, ನೀವು ಜಿಪುಣತನ ಮಾಡೋದಂದ್ರೇನು? ನಿನ್ ಹೆಂಡತಿ Anamika ಬುದ್ಧಿವಂತಿಕೆಯಿಂದ ಚಿಕನ್ ಪಿಜ್ಜಾ ವ್ಯಾಪಾರ ಮಾಡ್ತಾ ಎಷ್ಟೋ ಚೆನ್ನಾಗಿ ದುಡ್ಡು ಸಂಪಾದಿಸ್ತಾ ಇದ್ದಾಳೆ. ನೀನು ಮಾತ್ರ ಪಾರ್ಟಿ ಅಂತ ದುಡ್ಡು ಕೊಡ್ತಾ ಇಲ್ಲ. ದಿನವೂ ಏನೋ ಒಂದು ಕೆಲಸಕ್ಕೆ ಬಾರದ ಕಾರಣ ಹೇಳಿ ಪಾರ್ಟಿ ಕೊಡದೆ ತಪ್ಪಿಸ್ಕೋತಾ ಇದೀಯ ಅಂತ ನನ್ನೆಲ್ರೂ ವ್ಯಂಗ್ಯ ಮಾಡ್ತಾ ಇದ್ದಾರೆ. ನೀನು ದುಡ್ಡು ಕೊಡ್ತಾ ಇಲ್ಲ ಅಂತ ನಿನ್ನನ್ನು ಮಹಾ ಜಿಪುಣಿ ಅಂತ ಅಂತಿದ್ದಾರೆ. ಅದಕ್ಕೆ ನೀನು ಲಕ್ಷ ರೂಪಾಯಿ ಕೊಡು, ಅವರಿಗೆ ಗ್ರ್ಯಾಂಡ್ ಆಗಿ ಹೋಟೆಲ್ ಅಲ್ಲಿ ಒಳ್ಳೆ ಪಾರ್ಟಿ ಕೊಡ್ತೀನಿ. ಈಗ್ಲೇ ಕೊಡ್ತೀನಿ, ಅವರಿಗೆ ಫುಲ್ ಆಗಿ ಕುಡಿಸಿ Anamika ಗ್ರೇಟ್ ಅನ್ಬೇಕು ಅಷ್ಟೇ ಎಂದು ಹೇಳಿ ಲಕ್ಷ ರೂಪಾಯಿ ಕೊಡುತ್ತಾಳೆ. ರಮೇಶ್ ಆ ದುಡ್ಡನ್ನು ತೆಗೆದುಕೊಂಡು ಅಲ್ಲಿಂದ ಹೋಗುತ್ತಾ ಇರುವಾಗ ಆಗಲೇ ಅಲ್ಲಿಗೆ ಶಾರದ ಬರುತ್ತಾಳೆ. ಮಗನ ಕೈಯಲ್ಲಿರುವ ದುಡ್ಡಿನ ಕಟ್ಟನ್ನು ನೋಡಿ ಎಳೆದುಕೊಳ್ಳುತ್ತಾಳೆ. ರಮೇಶ್ ಆಶ್ಚರ್ಯದಿಂದ ನೋಡ್ತಾನೆ. ಏನೇ ಸೊಸೆ ಇದು? ಮಗ ಏನು ಹೇಳ್ದ ಅಂತ ಯಾವಾಗಂದ್ರೆ ಯಾವಾಗ ಲಕ್ಷಗಳು ಕೊಡ್ತಾ ಹೋದ್ರೆ ಏನೇ ಹೇಳು? ಏನಾಗಲ್ಲ ಅತ್ತೆ, ನಾವ್ ಹೇಗೂ ಪಿಜ್ಜಾ ವ್ಯಾಪಾರ ಮಾಡಿ ಸಂಪಾದಿಸ್ತಾ ಇದ್ದೀನಲ್ಲ, ಇನ್ನು ಲಕ್ಷ ರೂಪಾಯಿ ಬಗ್ಗೆ ನಾವು ಭಯಪಡಬೇಕಾದ ಅಗತ್ಯವಿಲ್ಲ. ಅದಲ್ವೇ ನಾನ್ ಹೇಳಿದ್ದು ನಿಂಗೆ ಅರ್ಥವಾಗ್ತಾ ಇಲ್ಲ. ಅವ್ರು ಯಾರೋ ನಿನ್ನ ಮಗನ ಹಿಡ್ಕೊಂಡು ಜಿಪುಣಿ ಅಂತ ಹೇಳಿದ್ರೆ ಈಗ ಏನಾಯ್ತು? ನೀವಿಬ್ಬರು ಜಿಪುಣಿ ಅಲ್ಲ ಅಂತ ನಿರೂಪಿಸೋದಕ್ಕೆ ಲಕ್ಷ ರೂಪಾಯಿ ಖರ್ಚು ಮಾಡ್ತೀರಾ? ನಾನು ಒಪ್ಕೊಳ್ಳೋದಿಲ್ಲ ಅದಕ್ಕೆ. ಈ ದುಡ್ಡನ್ನು ತಗೊಂಡೋಗಿ ಒಳಗಡೆ ಇಡು. ಅತ್ತೆ, ನಮ್ಮಿಬ್ಬರ ಕಷ್ಟ ನಿಮ್ಗೆ ಹೇಳಿದ್ರು ಅರ್ಥವಾಗಲ್ಲ. ದುಡ್ಡು ಅವ್ರಿಗೆ ಕೊಡಿ, ಹೋಗಿ ಪಾರ್ಟಿ ಕೊಡ್ತಾರೆ. ಪಾರ್ಟಿ ಇಲ್ಲ ಏನೋ ಇಲ್ಲ ಸೊಸೆ, ನೀನು ಈ ದುಡ್ಡು ತಗೊಂಡೋಗಿ ಲಾಕರಲ್ಲಿ ಇಡು. ಅಬ್ಬಾ ಅತ್ತೆ, ಕೋಪ ಮಾಡ್ಕೊಳ್ದೆ ಆ ದುಡ್ಡನ್ನ ಅವ್ರಿಗೆ ಕೊಟ್ಬಿಡಿ, ಹೋಗಿ ಪಾರ್ಟಿ ಮಾಡ್ಕೋತಾನೆ. ಯಾಕೆ ಹೀಗೆ ಅಡ್ಡಕ್ಕೆ ಬರ್ತೀರಾ? ಹೋಗಿ ಹೋಗಿ ಪಿಜ್ಜಾ ಕೆಲ್ಸ ನೋಡಿ. ಈ ದಿನ ನಮ್ಗೆ ಬಹಳ ಚಿಕನ್ ಪಿಜ್ಜಾ ಆರ್ಡರ್ಸ್ ಬಂದಿದೆ.
ಸೊಸೆ, ಮಗನ ಪೂರ್ತಿಯಾಗಿ ನಂಬಿ ಇಷ್ಟೆಲ್ಲ ದುಡ್ಡು ಕೊಡೋದು ನನಗಿಷ್ಟವಿಲ್ಲ ಎಂದು ಶಾರದಾ ಹೇಳಿದರೂ ಕೇಳದೆ Anamika ಶಾರದಳ ಕೈಯಲ್ಲಿರುವ ದುಡ್ಡನ್ನು ಎಳೆದುಕೊಂಡು ರಮೇಶನ್ಗೆ ಕೊಡುತ್ತಾಳೆ. ಅತ್ತೆ ಹಾಗೆ ಅಂತಾರೆ, ನೀವು ದುಡ್ಡು ತಗೊಂಡು ಹೋಗಿ ನಿಮ್ಮ ಫ್ರೆಂಡ್ಸ್ಗೆ ಪಾರ್ಟಿ ಕೊಡಿ ಎಂದು ಹೇಳುತ್ತಲೇ ರಮೇಶ್ ಆ ದುಡ್ಡನ್ನು ತೆಗೆದುಕೊಂಡು ಕ್ಷಣ ಕೂಡ ಮನೆಯಲ್ಲಿರದೆ ಓಡಿ ಹೋಗುತ್ತಾನೆ. ಬನ್ನಿ ಅತ್ತೆ, ನಾವು ಹೋಗಿ ಚಿಕನ್ ಪಿಜ್ಜಾನ ಮಾರ್ಕೊಳ್ಳೋಣ ಎಂದು ಶಾರದಳನ್ನು ಕರೆದುಕೊಂಡು ಅಲ್ಲಿಂದ ಕಿಚನ್ ಒಳಗೆ ಬರ್ತಾಳೆ. ಪ್ರಸಾದ್ ಚಿಕನ್ ಪಿಜ್ಜಾ ರೆಡಿ ಮಾಡಿ ಅಡಿಗೆ ಬಂಡೆ ಮೇಲೆ ಇಡ್ತಾನೆ. ಮಾವಯ್ಯ, ಚಿಕನ್ ಪಿಜ್ಜಾ ಮಾಡೋದು ಎಲ್ಲಿವರೆಗೆ ಬಂತು? ಮಾಡ್ತಾ ಇದ್ದೀನಿ ಸೊಸೆ, ಈ ಕಡೆ ಹಿಟ್ಟು ಆ ಕಡೆ ಚಿಕನ್ ಎಲ್ಲ ರೆಡಿಯಾಗಿದೆ. ಇದನ್ನ ಬೇಯಿಸಿ ಪ್ಯಾಕಿಂಗ್ ಮಾಡಿದ್ರೆ ಆಗ ಹೋಗುತ್ತೆ. ನಾವು ಮಾರ್ತಾ ಇರುವಾಗ ಬೇಕು ಅಂತ ಬಂದವರಿಗೆ ಬಿಸಿ ಬಿಸಿಯಾಗಿ ಕೊಟ್ರೆ ಸರಿ ಹೋಗುತ್ತೆ. ಹಾಗೆ ನಾವು ಮಾರ್ತಾ ಇರುವ ಕಡೆ ಓವನ್ಸ್ ಇದೆ ಅಲ್ಲ? ಸರಿ ಮಾವಯ್ಯ. ಅತ್ತೆ, ನೀವು ಅದನ್ನ ಕಾಟನ್ ಬಾಕ್ಸ್ ಅಲ್ಲಿ ಪ್ಯಾಕ್ ಮಾಡಿ. ಮಾಡ್ತೀನಿ ಸೊಸೆ, ಯಾಕೆ ಮಾಡಲ್ಲ? ಏನೋ ನಾವೆಲ್ಲ ಇಷ್ಟು ಕಷ್ಟಪಟ್ಟು ಚಿಕನ್ ಪಿಜ್ಜಾ ಮಾರ್ತಾ ಇದ್ರೆ ಸೊಸೆ ಹತ್ರ ನಿಂತು ನಾವು ಸಂಪಾದಿಸಿದ ದುಡ್ಡನ್ನೆಲ್ಲ ಮಗನ ಪಾರ್ಟಿಗಾಗಿ ತಗೊಂಡು ಹೋಗಿ ಜಲ್ಸ ಮಾಡ್ಕೊ ಅಂತ ಕೊಡ್ತಾ ಇದ್ದಾಳಯ್ಯ. ಏನಮ್ಮ ಸೊಸೆ? ಅದಲ್ಲ ಮಾವಯ್ಯ, ಅವರ ಫ್ರೆಂಡ್ಸು ನಾನು ಜಿಪಿಣಿ ಅಂತ ಅಂತ ಇದ್ದಾರೆ ಅಂತ ಅವರು ನಂಗೆ ಹೇಳಿದ್ರು, ಅದಕ್ಕೆ ಲಕ್ಷ ರೂಪಾಯಿ ಕೊಟ್ಟು ಕಳ್ಸಿದ್ದೀನಿ. ಶಾರದಾ, ಕೆಲ್ಸ ಮಾಡದ ಮಗನ ಬಗ್ಗೆ ಚಿಕನ್ ಪಿಜ್ಜಾ ವ್ಯಾಪಾರ ಮಾಡಿದ ದುಡ್ಡು ಸಂಪಾದಿಸಿರುವ ಸೊಸೆಗೆ ಗೊತ್ತಿರುತ್ತಲ್ಲ. ಈಗ ನಾವು ಎಷ್ಟು ಹೇಳಿದ್ರು ನಮ್ಮ ಮಾತನ್ನ ಕೇಳೋದಿಲ್ಲ, ಮೇಲಾಗಿ ನಾವು ಶತ್ರುಗಳಾಗ್ತೀವಿ. ಆದಾಯ ಖರ್ಚು ನಮ್ ಸೊಸೆ ನೋಡ್ಕೋತಾಳೆ, ನಾವು ಮಾತ್ರ ಮಾಡ್ಬೇಕಾದ ಕೆಲ್ಸ ಮಾಡ್ಬೇಕು ಅಷ್ಟೇ. ಸರಿ ಬಿಡಿ, ನೀವ್ ಹೇಳಿದ್ದೀರಲ್ಲ, ನಾವು ಮಾಡ್ಬೇಕಾದ ಕೆಲ್ಸ ನಾವು ಮಾಡೋಣ. ಮಗಂಗೆ ಸೊಸೆಂಗೆ ದುಡ್ಡು ಕೊಡೋದೇ ಈಗ ಗೊತ್ತು, ತಿಳಿದ ಹೊತ್ತಿಗೆ ಕೈಯಲ್ಲಿ ದುಡ್ಡಿರಲ್ಲ ಎಂದು ಶಾರದಾ ಹೇಳಿದ ಮಾತನ್ನು ಹಿಡಿಸದೆ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ತನ್ನ ಫ್ರೆಂಡ್ಸ್ ಜೊತೆ ಸೇರಿ ಒಂದು ಮರದ ಕೆಳಗೆ ಕೂತ್ಕೊಂಡು ಪಾರ್ಟಿ ಮಾಡ್ಕೋತಾ ಇರ್ತಾನೆ. ಫ್ರೆಂಡ್ಸ್ ಎಲ್ಲರೂ ರಮೇಶ್ನನ್ನು ಹೊಗಳ್ತಾ ಇರ್ತಾರೆ. ಅವನ ಹತ್ತಿರವಿರುವ ಲಕ್ಷ ರೂಪಾಯಿಯನ್ನು ಎಲ್ಲರೂ ಹಂಚ್ಕೋತಾರೆ. ಹಾಗೆ ಸಾಯಂಕಾಲವಾಗುತ್ತಾ ಇರುವಾಗ Anamika ಶಾರದಾ ಸೇರಿ ಚಿಕನ್ ಪಿಜ್ಜಾ ಮಾರಲಿಕ್ಕೆ ಶುರು ಮಾಡುತ್ತಾರೆ. ಬಂದವರ ಹತ್ತಿರದಿಂದ ದುಡ್ಡನ್ನು ತೆಗೆದುಕೊಂಡು ಅವರಿಗೆ ಬೇಕಾದಷ್ಟು ಚಿಕನ್ ಪಿಜ್ಜಾ ಕೊಡೋದಕ್ಕೆ ಶುರು ಮಾಡುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ರಾತ್ರಿ Anamika ಒಂಟಿಯಾಗಿ ಮನೆಯೊಳಗಿಂದ ಹೊರಗೆ ಬಂದು ತಳ್ಳುಗಾಡಿಯನ್ನು ತೆಗೆದುಕೊಂಡು ಹೋಗುವುದು ಪ್ರಸಾದ್ ನೋಡುತ್ತಾನೆ. ಅನಾಮಿಕಳಿಗೆ ಕಾಣಿಸಿದ ಹಾಗೆ ಅವಳನ್ನು ಫಾಲೋ ಆಗ್ತಾ ಇರ್ತಾನೆ. ಮರದ ಹಿಂದೆ ನಿಂತ್ಕೊಂಡು, ಇಷ್ಟು ರಾತ್ರಿ ಹೊತ್ತಲ್ಲಿ ಸೊಸೆ ಎಲ್ಲಿಗೆ ಹೋಗ್ತಾ ಇದ್ದಾಗೆ ಎಂದು ನಿಧಾನ ನಿಧಾನವಾಗಿ ಅನಾಮಿಕಳನ್ನೇ ಫಾಲೋ ಆಗ್ತಾ ಇರ್ತಾನೆ. ಆಗ Anamika ಕೋಳಿಯ ವ್ಯಾಪಾರಿಯನ್ನು ಮಾಡುವ ಸಾಂಬಯ್ಯನ ಕೋಳಿ ಫಾರಂ ಹತ್ರಕ್ಕೆ ಹೋಗ್ತಾಳೆ. ಅದನ್ನು ನೋಡಿ, ಸೊಸೆನೋ ಸಾಂಬಯ್ಯನ ಕೋಳಿ ಫಾರಂ ಹತ್ರ ಹೋಗಿದ್ದಾಳೆ, ಇದಕ್ಕಾಗಿ ಏನಪ್ಪಾ ಎಂದು ಸೊಸೆಯನ್ನೇ ಗಮನಿಸುತ್ತಾ ಇರುತ್ತಾನೆ. Anamika ಸಾಂಬಯ್ಯ ಮಾತನಾಡಿಕೊಳ್ಳುತ್ತಾರೆ. Anamika ದುಡ್ಡು ತೆಗೆದು ಸಾಂಬಯ್ಯನಿಗೆ ಕೊಡುತ್ತಾಳೆ. ಸಾಂಬಯ್ಯ ದುಡ್ಡನ್ನು ತೆಗೆದುಕೊಂಡು ಮೂಟೆ ಕಟ್ಟಿ ಭಾರವಾಗಿರುವ ಒಂದು ಚೀಲವನ್ನು ತಳ್ಳಿಗಾಡಿ ಮೇಲೆ ಇಡ್ತಾನೆ.
ಹಾಳಾದ ಕೋಳಿ ಎಲ್ಲ ಇದ್ರಲ್ಲಿ ಇದೆ ರೀ, ಯಾರು ನೋಡ್ತಾ ಇಲ್ಲ, ಜಾಗ್ರತೆಯಾಗಿ ತಗೊಂಡೋಗಿ. ಹೆಚ್ಚು ದುಡ್ಡಿಗಾಗಿ ನೀವು ಹೀಗೆ ಮಾಡ್ತಾ ಇರೋ ವಿಷಯ ನಿಮ್ ಮಾವ ಹಿಂಗೆ ಏನಾದ್ರೂ ತಿಳಿದ್ರೆ ಎಷ್ಟು ಬುದ್ಧಿವಂತಿಕೆಯಿಂದ ಮಾಡ್ತಾ ಇದ್ದಾರೆ ಅಂತ ಅರ್ಥವಾಗುತ್ತೆ. ಜಾಗ್ರತೆ ತಾಯಿ, ನೀನು ಕೂಡ ಜಾಗ್ರತೆಯಾಗಿರು. Anamika ತಳ್ಳುಗಾಡಿಯ ಜೊತೆ ಹೊರಟು ಹೋಗುತ್ತಾಳೆ. ಪ್ರಸಾದ್ ಸಾಂಬಯ್ಯನ ಹತ್ರ ಬರ್ತಾನೆ. ಅಯ್ಯ, ನೀವಾ? ಏನು ಇಷ್ಟು ರಾತ್ರಿ ವೇಳೆಯಲ್ಲಿ ಈ ಕಡೆ ನಮ್ಮ ಕೋಳಿ ಫಾರಂ ಹತ್ರ ಬಂದಿದ್ದೀರಾ? ನಾನ್ ಏನಕ್ಕೆ ಬಂದಿದ್ದೀನೋ ನಿಂಗ್ ಗೊತ್ತಲ್ಲ ಸಾಂಬಯ್ಯ, ಉತ್ತರ ಹೇಳು. ಅದು ಸ್ವಾಮಿಯವರೇ, ನಾನು ಎಷ್ಟು ಹೇಳಿದ್ರು Anamika ಅಮ್ಮನವರು ಕೇಳ್ತಾ ಇಲ್ಲ ರೀ. ಹಾಳಾದ ಕೋಳಿಗಳನ್ನ ಕಡಿಮೆ ರೇಟಿಗೆ ತಗೊಂಡ್ ಹೋಗ್ತಾ ಇದ್ದಾಳೆ. ಏನು, ಹಾಳಾದ ಕೋಳಿನ ತಗೊಂಡ್ ಹೋಗ್ತಾ ಇದ್ದಾಳ? ತಗೊಂಡೋಗಿ ಏನು ಮಾಡ್ತಾಳೆ? ಅದೇ ಸ್ವಾಮಿ, ಚಿಕನ್ ಪಿಜ್ಜಾ ತಯಾರು ಮಾಡಿ ಮಾರ್ತಾಳೆ. ಏನು, ನಾನು ಹಾಳಾದ ಚಿಕನ್ ಇಂದ ಪಿಜ್ಜಾ ಮಾಡ್ತಾ ಇದ್ದೀವಾ? ಹೌದು ಸ್ವಾಮಿ, ಈ ವಿಷಯ ಶಾರದಮ್ಮ ಅವ್ರಿಗೆ ಕೂಡ ಗೊತ್ತು. ನಿಮ್ಗೆ ಹೇಳೇ ಇರ್ತೀರಿ ಅಂದ್ಕೊಂಡಿದ್ದೆ, ಹೇಳಿಲ್ಲ ಅಂತ ಈಗ್ಲೇ ನಂಗೆ ಅರ್ಥವಾಯ್ತು. ನನ್ನನ್ನು ಕ್ಷಮಿಸಿ ಸ್ವಾಮಿ. ಹಾಳಾದ ಕೋಳಿಗೆ ಎಷ್ಟೋ ಸ್ವಲ್ಪ ದುಡ್ಡು ಬರುತ್ತೆ ಅಂತ ಒಪ್ಕೊಂಡು ಅದನ್ನ ಮಾರ್ತಾ ಇದ್ದೀನಿ ಅಷ್ಟೇ. ತಿಳಿಯದೆ ಮಾಡಿದ ತಪ್ಪಿಗೆ ಶಿಕ್ಷೆ ಇರಲ್ಲ ಸಾಂಬಯ್ಯ, ಆದ್ರೆ ತಿಳಿದು ತಪ್ಪು ಮಾಡಿದ್ರೆ ಅದು ಮಹಾಪಾಪ. ನಿಂಗೆ ತಿಳಿಯದ ಹಾಗೆ ಪಿಜ್ಜಾನ ನಿನ್ ಮಕ್ಕಳ ತಿಂದ್ರೆ ಏನ್ ಮಾಡ್ತೀಯಾ? ಚೆನ್ನಾಗಿ ಕೇಳಿದ್ರೆ ಸ್ವಾಮಿಯವರೇ, ನಾನು ಮಾಡಲ್ಲ ಅಂತ ಹೇಳಿದ್ರೆ ನನ್ನ ಪಕ್ಕದವ್ರು ಕೂಡ ಮಾಡ್ತಾ ಇರ್ತಾರಾ ಹೇಳಿ? ಓಹೋ, ಅವರು ಸಗಣಿ ತಿಂತಾನೆ ಅಂತ ನೀನು ಕೂಡ ತಿಂತ್ಯಾ ಅಷ್ಟೇನಾ ಎಂದು ಕೇಳಿದ್ದರಿಂದ ಸಾಂಬಯ್ಯನಿಂದ ಎಂತಹ ಉತ್ತರನೂ ಬರಲಿಲ್ಲ. ಪ್ರಸಾದ್ ಅಲ್ಲಿಂದ ಹೊರಟು ಮನೆಗೆ ಬರುತ್ತಾನೆ. ಶಾರದಾ ಬೆಡ್ ಮೇಲೆ ಕೂತಿರ್ತಾಳೆ. ಇಷ್ಟು ರಾತ್ರಿ ಹೊತ್ತು ಎಲ್ಲಿಗೆ ಹೋಗಿದ್ರಿ? ಅತ್ಯಾಸ ಸೊಸೆಗೆ ನೀನು ಈ ತರ ಸಹಾಯ ಮಾಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ ಶಾರದಾ. ಹಾಳಾದ ಚಿಕನ್ ಬಗ್ಗೆನೆ ನಿಮ್ಗೆ ಹೇಳ್ಬೇಕು ಅಂತ ಯಾವಾಗಿನಿಂದಲೋ ಅಂದ್ಕೋತಾ ಇದ್ದೆ, ಆದ್ರೆ ಸೊಸೆನೆ ಹೇಳೋದಕ್ಕೆ ಬಿಡ್ಲಿಲ್ಲ ರೀ. ನಮ್ಮ ರೂಮಲ್ಲಿ ನಾವು ಮಾತ್ರವೇ ಇರ್ತೀವಲ್ಲ, ನೀನ್ ಹೇಳ್ಬೋದು ಅಂದ್ರೆ ಯಾವಾಗಾದ್ರೂ ಹೇಳ್ಬೋದಿತ್ತು. ತಪ್ಪಾಗಿ ಹೋಯ್ತೀರಿ, ಸೊಸೆಗೆ ಬುದ್ಧಿ ಬರುವ ಹಾಗೆ ಮಾಡಿ ನೀವೇ. ಅದೇ ಏನ್ ಮಾಡ್ಬೇಕು ಅಂತ ಆಲೋಚಿಸ್ತಾ ಇದ್ದೀನಿ. ಈಗ ನನ್ನ ಮನಸ್ಸು ಸ್ವಲ್ಪ ನಿರ್ಮಳವಾಯ್ತು ರೀ ಎಂದು ಅವರು ಸ್ವಲ್ಪ ಹೊತ್ತು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಹಾಗೆ ರಾತ್ರಿ ಕಳೆದು ಹೋಗುತ್ತದೆ. ಮಾರನೇ ದಿನ ಸಾಯಂಕಾಲ ಹರೀಶ್ ಭವ್ಯರನ್ನು ಕರೆದುಕೊಂಡು Anamika ಮಾರುತ್ತಾ ಇರುವ ಚಿಕನ್ ಪಿಜ್ಜಾ ಹತ್ರ ಬರ್ತಾನೆ. ಏನು ಮಾವಯ್ಯ, ಮಕ್ಕಳನ್ನ ಕರ್ಕೊಂಡು ಇಲ್ಲಿಗೆ ಬಂದ್ರಿ? ಮಕ್ಕಳು ಒಂದೇ ಹಠದಿಂದ ಚಿಕನ್ ಪಿಜ್ಜಾ ತಿಂತೀನಿ ಅಂತ ಹಠ ಮಾಡ್ತಾ ಇದ್ದಾರೆ ಸೊಸೆ. ಅಂದ್ರೆ ಎಲ್ಗಾದ್ರೂ ಕರ್ಕೊಂಡೋಗಿ ಮಕ್ಕಳಿಗೆ ಪಿಜ್ಜಾ ತಿನ್ನಿಸ್ಕೊಂಡು ಕರ್ಕೊಂಡ್ ಬನ್ನಿ ಮಾವಯ್ಯ. ಮರ್ತೋದ್ಯಾ ಸೊಸೆ? ನೀವು ಅತ್ತೆ ಸೊಸೆರು ಮಾರ್ತಾ ಇರೋದು ಕೂಡ ಚಿಕನ್ ಪಿಜ್ಜಾನೇ ಅಲ್ವಾ? ನೀವೇ ಸ್ವಯಂ ತಯಾರು ಮಾಡ್ತಾ ಇರುವಾಗ ನಾನು ಬೇರೆಯವ್ರ ಹತ್ರ ಏನಕ್ಕೆ ತಗೊಂಡೋಗ್ತೀನಿ ಹೇಳು ಸೊಸೆ ಎಂದು ಹೇಳುತ್ತಲೇ Anamika ಗಾಬರಿಯಾಗುತ್ತಾಳೆ. ನಮ್ಮ ಹತ್ರ ಏನಕ್ಕೆ ಬಿಡಿ ಮಾವಯ್ಯ, ನಮ್ಮ ಹತ್ರ ಬೇಡ ಬಿಡಿ. ಯಾಕಮ್ಮ? ನಾವು ಮಾಡ್ಕೊಂಡಿದ್ದು ನಾವೇ ತಿಂದ್ರೆ ಹೇಗೆ ಹೇಳಿ ಮಾವಯ್ಯ? ಮಕ್ಕಳನ್ನು ಬೇರೆ ಕಡೆ ಕರ್ಕೊಂಡು ಹೋಗಿ, ಅಲ್ಲಂದ್ರೆ ಚೆನ್ನಾಗಿರುತ್ತಲ್ಲ, ಅಲ್ಲಿ ತಗೊಳ್ಳಿ. ಶಾರದಾ, ನನಗೂ ಮಕ್ಕಳಿಗೆ ಚಿಕನ್ ಪಿಜ್ಜಾ ತಗೊಂಬಾ. ತಗೊಂಬರ್ತೀನಿ ರೀ ಎಂದು ಶಾರದಾ ಚಿಕನ್ ಪಿಜ್ಜಾವನ್ನು ಪೇಪರ್ ಪ್ಲೇಟ್ ಅಲ್ಲಿ ಇಟ್ಟು ಕೊಡುತ್ತಾಳೆ.
ಮಕ್ಕಳು ಪ್ರಸಾದ್ ಅದನ್ನು ತಿನ್ನುತ್ತಾ ಇರುವಾಗ Anamika ಬಂದು ಎಳ್ಕೋತಾಳೆ. ಏನಾಯ್ತು ಸೊಸೆ, ಯಾಕೆ ಹೀಗೆ ಮಾಡ್ತಾ ಇದೀಯಾ ಹೇಳು ಎಂದು ಪ್ರಸಾದ್ ಕೇಳುತ್ತಲೇ ಆಗ ಅಲ್ಲಿ ಚಿಕನ್ ಪಿಜ್ಜಾ ತಿಂತಾ ಇರುವವರಿಗೆ ಅನುಮಾನ ಬರುತ್ತೆ. Anamika ಇನ್ನು ಅಲ್ಲಿ ಇರಲಾರದೆ ಮಕ್ಕಳನ್ನು ಕರೆದುಕೊಂಡು ಹೊರಟು ಹೋಗುತ್ತಾಳೆ. ಪ್ರಸಾದ್ ಶಾರದಾ ಇಬ್ಬರು ಕೈ ಮುಗಿದು ಅಲ್ಲಿಂದ ಅವರನ್ನು ಕಳಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಅವರೆಲ್ಲ ಮನೆಗೆ ಬರುತ್ತಾರೆ. ಏನಾಯ್ತು ಸೊಸೆ? ಹಾಳಾದ ಚಿಕನ್ ಇಂದ ಚಿಕನ್ ಪಿಜ್ಜಾ ರೆಡಿ ಮಾಡ್ತಾ ಇದ್ದೀನಿ ಮಾವಯ್ಯ. ಹಾಗೆ ಮಾಡೋದು ತಪ್ಪು ಸೊಸೆ. ನಿನಗೆ ಮಕ್ಕಳಿದ್ದ ಹಾಗೆ ಬೇರೆಯವರಿಗೂ ಮಕ್ಕಳಿರ್ತಾರೆ. ಅದನ್ನು ತಿಂದ್ರೆ ನಿನ್ನ ಪರಿಸ್ಥಿತಿ ಏನು? ಅತ್ಯಾಸೆಗೆ ಇಂಥ ಕೆಲಸ ಮಾಡಿದ್ರೆ ಹೇಗೆ? ಆಗ ಯಾರು ತೋಡ್ಕೊಂಡ ಗುಂಡಿಲಿ ಅವರೇ ಬೀಳ್ತಾರೆ. ಅರ್ಥವಾಯ್ತು ಮಾವಯ್ಯ, ನಾಳೆಯಿಂದ ನೋಡಿ. ಸ್ವಲ್ಪ ದಿನದ ನಂತರ Anamika ಮುಂಚಿನ ಹಾಗಿರದೆ ಸ್ವಚ್ಛವಾದ ಮನಸ್ಸಿನಿಂದ ಚಿಕನ್ ಪಿಜ್ಜಾ ಎಂತಹ ಕಲಬೆರಕೆ ಇಲ್ಲದೆ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಅವಳ ವ್ಯಾಪಾರ ಕೂಡ ಮೂರು ಕಾಯಿಗೆ ಆರು ಹೂವಿನ ಹಾಗೆ ಸಾಗುತ್ತೆ, ಒಳ್ಳೆ ಲಾಭವನ್ನು ತಂದು ಕೊಡ್ತಾ ಇರುತ್ತೆ.